ಬ್ಲಾಕ್ಮೇಲ್ಗೆ ಹೆದರಿ ಸೆಕ್ಸ್ ಮಾಡುವಾಗಲೇ ಕತ್ತು ಸೀಳಿದ ಮಹಿಳೆ. ಉತ್ತರ ಪ್ರದೇಶ ಬರೇಲಿ ಜಿಲ್ಲೆಯಲ್ಲಿ ಈ ಆಘಾತಕಾರಿ ಪ್ರಕರಣ ಬೆಳಕಿಗೆ ಬಂದಿದ್ದು, ಇಲ್ಲಿನ ಭೋಜಿಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಗುರ್ ಸಂಸ್ಪುರ ಗ್ರಾಮದಲ್ಲಿ ಮಹಿಳೆಯೊಬ್ಬಳು 32 ವರ್ಷದ ಇಕ್ಬಾಲ್ ಎಂಬಾತನನ್ನು ಕೊಂದು ಹಾಕಿದ್ದಾಳೆ. ತನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನಿಟ್ಟುಕೊಂಡು ಬೆದರಿಸಿ ನಿರಂತರವಾಗಿ ಲೈಂಗಿಕ ದೌರ್ಜನ್ಯವೆಸಗುತ್ತಿದ್ದ ಪಾಪಿಯನ್ನು ಮಹಿಳೆಯೊಬ್ಬರು ಸೆಕ್ಸ್ ಮಾಡುವಾಗಲೇ ಕತ್ತು ಸೀಳಿ ಹತ್ಯೆ ಮಾಡಿರುವ ಘಟನೆ ವರದಿಯಾಗಿದೆ. ಹತ್ಯೆ ನಡೆದು 2 ದಿನಗಳ ಬಳಿಕ ಇಕ್ಬಾಲ್ ಮೃತದೇಹ ಪತ್ತೆಯಾದ ಬಳಿಕ ಈ ಘಟನೆ ಬಯಲಾಗಿದ್ದು, ಆತನನ್ನು ಕೊಂದಿದ್ದು ನಾನೇ ಎಂದು 35 ವರ್ಷದ ಮಹಿಳೆ ಶಾನಾಜ್ ಪೊಲೀಸರಿಗೆ ಶರಣಾಗಿದ್ದಾಳೆ. ಪೊಲೀಸರ ಬಳಿ ತನಗಾದ ದೌರ್ಜನ್ಯವನ್ನು ವಿವರಿಸಿರುವ ಮಹಿಳೆ ಶಾನಾಜ್, ಇಕ್ಬಾಲ್ ತನ್ನ ಖಾಸಗಿ ಫೋಟೋಗಳು, ವಿಡಿಯೋಗಳು ಮತ್ತು ಸಂದೇಶಗಳನ್ನು ಮುಂದಿಟ್ಟುಕೊಂಡು ನಿರಂತರವಾಗಿ ಬ್ಲಾಕ್ಮೇಲ್ ಮಾಡುತ್ತಿದ್ದ. ಬೆದರಿಸಿ ನನ್ನನ್ನು ತನ್ನ ಕಾಮತೃಷೆ ಬಳಸಿಕೊಳ್ಳುತ್ತಿದ್ದ. ಸಾಕಷ್ಟು ಬಾರಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಆತನ ಕಿರುಕುಳದಿಂದ ಬೇಸತ್ತು ಆತನನ್ನು ಕರೆದು ಸೆಕ್ಸ್ ಮಾಡುವಾಗ ಹತ್ಯೆ ಮಾಡಿದೆ ಎಂದು ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ದಾಳೆ. ಶಹನಾಜ್ ಇಕ್ಬಾಲ್ ನಡುವೆ ಅಕ್ರಮ ಸಂಬಂಧ. ವೃತ್ತಿಯಲ್ಲಿ ಇಕ್ಬಾಲ್ ಸೀರೆಗಳಿಗೆ ಡಿಸೈನ್ ಮಾಡುವ ವ್ಯಕ್ತಿಯಾಗಿದ್ದು, ಮನೆ ಮನೆಗೆ ತೆರಳಿ ಸೀರೆ ಮಾರಾಟ ಮಾಡುತ್ತಿದ್ದ. ಇದೇ ರೀತಿ ಸೀರೆಗೆ ಡಿಸೈನ್ ಮಾಡಿಸಲು ಶಹನಾಜ್ ಆತನ ಬಳಿ ಬಂದಿದ್ದಳು. ಆಗ ಇಬ್ಬರೂ ಪರಸ್ಪರ ಪರಿಚಯ ಮಾಡಿಕೊಂಡಿದ್ದರು. ಬಳಿಕ ಪರಿಚಯ ಸ್ನೇಹವಾಗಿ ಸ್ನೇಹ ಪರಸ್ಪರ ಸಂಬಂಧಕ್ಕೆ ತಿರುಗಿದೆ. ಇಬ್ಬರೂ ಮೊಬೈಲ್ನಲ್ಲಿ ವಾಟ್ಸಪ್ ಸಂದೇಶ ರವಾನಿಸಿಕೊಳ್ಳುತ್ತಿದ್ದರು. ಒಮ್ಮೆ ಇಕ್ಬಾಲ್ ತನ್ನ ಮನೆಯವರು ಊರಿಗೆ ಹೋಗಿದ್ದಾರೆ, ನೀನು ಬಾ ಎಂದು ಕರೆದಿದ್ದಾನೆ. ಈ ವೇಳೆ ಮನೆಗೆ ಬಂದ ಶಾನಾಜ್ರೊಂದಿಗೆ ಆತ ಲೈಂಗಿಕ ಕ್ರಿಯೆ ನಡೆಸಿದ್ದು, ಅದನ್ನು ತನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ದ ಎನ್ನಲಾಗಿದೆ. ಗಂಡನಿಗೆ ನಿದ್ರೆ ಮಾತ್ರೆ ಹಾಕಿದ ಶಾನಾಜ್. ಈ ಘಟನೆ ಬಳಿಕ ಇಕ್ಬಾಲ್ ಮತ್ತ್ಯಾಕೆಯನ್ನು ಕರೆದಾಗ ಆಕೆ ನಿರಾಕರಿಸಿದ್ದಾಳೆ. ಮನೆಯಲ್ಲಿ ಗಂಡನಿದ್ದು ಆತನಿಗೆ ವಿಚಾರ ತಿಳಿದರೆ ಕಷ್ಟ ಎಂದು ಹಿಂಜರಿದಿದ್ದಾಳೆ. ಈ ವೇಳೆ ಇಕ್ಬಾಲ್ ಆಕೆಗೆ ಕೆಲ ನಿದ್ರೆ ಮಾತ್ರೆಗಳನ್ನು ನೀಡಿ ಆತನಿಗೆ ಹಾಲಿನಲ್ಲಿ ಹಾಕಿಕೊಟ್ಟು ಆತ ಮಲಗಿದ ಬಳಿಕ ಬಾ ಎಂದು ಕರೆದಿದ್ದಾನೆ. ಶಹನಾಜ್ ಕೂಡ ಆತ ನೀಡಿದ ನಿದ್ರೆ ಮಾತ್ರೆಗಳನ್ನು ಹಾಲಿಗೆ ಹಾಕಿ ಕುಡಿಸಿದ್ದಾಳೆ. ಆತ ಮಲಗಿದ ಬಳಿಕ ಅದೇ ಮನೆಯಲ್ಲೇ ಶಹನಾಜ್ ಮತ್ತು ಇಕ್ಬಾಲ್ ಕಾಮಕ್ರೀಡೆ ನಡೆಸಿದ್ದಾರೆ. ಲೈಂಗಿಕ ಕ್ರಿಯೆಗೆ ಪೀಡಿಸುತ್ತಿದ್ದ ಇಕ್ಬಾಲ್. ಇನ್ನು ಈ ಅಕ್ರಮ ಸಂಬಂಧ ಮುಂದುವರೆದಂತೆಯೇ ಇಕ್ಬಾಲ್ ತನಗೆ ಯಾವಾಗ ಬೇಕೋ ಆಗ ಹಗಲು ರಾತ್ರಿ ಎಂಬುದಿಲ್ಲದೆ ಶಹನಾಜ್ಲನ್ನು ಕರೆಯುತ್ತಿದ್ದ. ಸಾಕಷ್ಟು ಬಾರಿ ಶಹನಾಜ್ ಬೇಡೆಂದರೂ ಆತ ತನ್ನ ಬಳಿ ನಿನ್ನ ಖಾಸಗಿ ಫೋಟೋ, ಸಂದೇಶ ಮತ್ತು ನಮ್ಮಿಬ್ಬರ ವಿಡಿಯೋ ಇದೆ ಎಂದು ಹೇಳಿ ಆಕೆಯನ್ನು ಬೆದರಿಸಿ ಕರೆಸಿಕೊಳ್ಳುತ್ತಿದ್ದ. ಆತನ ಈ ವರ್ತನೆಯಿಂದ ಬೇಸತ್ತಿದ್ದ ಶಹನಾಜ್ ಆತನಿಗೆ ಒಂದು ಗತಿ ಕಾಣಿಸಲು ನಿರ್ಧರಿಸಿದ್ದಳು. ತಾನೇ ಇಕ್ಬಾಲ್ಗೆ ಕರೆ ಮಾಡಿದ್ದ ಶಹನಾಜ್. ಇಕ್ಬಾಲ್ನ ಕಿರುಕುಳ ಹೆಚ್ಚಾಗುತ್ತಲೇ ಆತನಿಗೆ ಒಂದು ಗತಿ ಕಾಣಿಸಲೇಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿದ ಶಾನಾಜ್ ಒಂದು ದಿನ ಆತನಿಗೆ ಕರೆ ಮಾಡಿದ್ದಾಳೆ. ಅಲ್ಲದೆ ಅದೇ ದಿನ ತನ್ನ ಗಂಡನಿಗೆ ಹಾಲಿನಲ್ಲಿ ನಿದ್ರೆ ಮಾತ್ರೆ ಆತ ಮಲಗಿದ ಬಳಿಕ ರಾತ್ರಿ 11:40ರ ಸುಮಾರಿನಲ್ಲಿ ಇಕ್ಬಾಲ್ ಮನೆಗೆ ಹೋಗಿದ್ದಾಳೆ. ಇಕ್ಬಾಲ್ ಮನೆಗೆ ಹೋದ ಶಾನಾಜ್ ಆಪ್ತವಾಗಿರುವಂತೆ ನಟಿಸಿ ಆತ ಸೆಕ್ಸ್ ಮಾಡುವಾಗ ಹರಿತವಾದ ಚಾಕುವಿನಿಂದ ಆತನ ಕತ್ತು ಸೀಳಿದ್ದಾಳೆ.
ತೀವ್ರ ರಕ್ತಸ್ರಾವದಿಂದ ಇಕ್ಬಾಲ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಬಳಿಕ ಶಹನಾಜ್ ಮನೆಗೆ ಹಿಂದಿರುಗಿದ್ದಾಳೆ. ಮರುದಿನ ಬೆಳಿಗ್ಗೆ ನೆರೆಹೊರೆಯವರು ಇಕ್ಬಾಲ್ ಅವರ ಮನೆ ಬಾಗಿಲು ತೆರೆದಿರುವುದನ್ನು ಗಮನಿಸಿ ಹತ್ತಿರ ಹೋಗಿ ನೋಡಿದಾಗ ಆತ ಶವವಾಗಿ ಬಿದ್ದಿದ್ದ. ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರಿಗೆ ವಿಚಾರ ತಿಳಿಯುತ್ತಲೇ ಆಕೆಯೇ ಪೊಲೀಸರಿಗೆ ಶರಣಾಗಿದ್ದಾಳೆ ಎಂದು ವರದಿ ಮಾಡಲಾಗಿದೆ.